ಪಿಂಡ ಪ್ರಧಾನ ಅಂತ. ಪಿಂಡ ಪ್ರಧಾನ ಅಂದರೆ ಪಿಂಡ ಪ್ರಧಾನದಿಂದ ನಮ್ಮ ಕುಲ ಅಭಿವೃದ್ಧಿ ಆಗತ್ತೆ ಅಂತ ಶಾಸ್ತ್ರ. ವಂಶ ಅಭಿವೃದ್ಧ್ಯರ್ಥಂ ಪಿಂಡ ಪೂಜಾಂ ಕರಿಷ್ಯೆ ಅಂತ ಹೇಳಿದ್ದಾರೆ. ನಮ್ಮ ವಂಶ ಅಭಿವೃದ್ಧಿಗೋಸ್ಕರ ಪಿಂಡ ಪ್ರದಾನ ಮಾಡುವಂಥದ್ದು. ಯಾರೆಲ್ಲ ಯಾ ಹೇಗೆಲ್ಲ ತೀರು ಹೋಗಿದ್ದಾರೋ ಅವರ ಆತ್ಮಶಾಂತಿ ಆಗಿರುತ್ತದೆ. ಅವರ ಆತ್ಮಶಾಂತಿ ಆತ್ಮಶಾಂತಿ ಅವರಿಗೆ ಬಾಯಾರಿಕೆ ಹೊಸವಾಗಿರುತ್ತೆ. ಅದು ಪಿಂಡ ಪ್ರದಾನ ಮುಖಾಂತರ ತಿಲೋದಕದಿಂದ ಎಳ್ಳು ನೀರು ಬಿಡೋದ್ರಿಂದ ಅವರ ಬಾಯಾರಿಕೆ ಕಮ್ಮಿ ಆಗುತ್ತಂತೆ. ಪಿಂಡ ಪ್ರದಾನದಿಂದ ಅವರು ಅವರ ಹಸಿವು ತಣ್ಣಗಾಗತ್ತಂತೆ. ಇದು ಪಿಂಡ ಪ್ರದಾನ ತರ್ಪಣೆಯಿಂದ ಅವರ ದಾಹ, ಹಸಿವೋ ಅಥವಾ ಬಾಯಾರಿಕೆ ನಿವಾರಣೆ ಆಗುತ್ತೆ ಅಂತ ಶಾಸ್ತ್ರ. ಇದು ತರ್ಪಣ ಪಿಂಡಪ್ರದಾನ ಮಾಡೋದ್ರಿಂದ ಅವರಿಗೆ ಪಿತೃಲೋಕ ಸೇರ್ತಾರೆ. ಪಿತೃಲೋಕ ಅಂತಂದರೆ ಅವರಿಗೆ ನಮಗೆ ಕುಟುಂಬದವರಿಗೆ ಆಶೀರ್ವಾದ ಮಾಡಲಿಕ್ಕೆ ಅವರಿಗೆ ಶಕ್ತಿ ಬರುತ್ತೆ. ಪಿತೃಪ್ರಸಾದ ಧನ ಕನಕ ಸಮೃದ್ಧಿರಸ್ತು ಅಂತ ಶಾಸ್ತ್ರಗಾರರು ಹೇಳ್ತಾರೆ. ಅಂದರೆ ಪಿತೃಪ್ರಸಾದದಿಂದ ನಮ್ಮ ವಂಶ ಅಭಿವೃದ್ಧಿ ಆಗದೆ ಧನ ಕನಕ ಧನ ಧಾನ್ಯ ಐಶ್ವರ್ಯ ಎಲ್ಲ ಸಿಗತ್ತೆ ಅಂತ ಶಾಸ್ತ್ರ.